ಯಾವುದೇ ಗಾಡಿ ಬರಲಿ, ಯಾವುದೇ ಗಾಡಿ ಹೋಗಲಿ, ನಮ್ಮ ನೈಂಟೀಸ್ ಕಿಡ್ಸ್ಗೆ karizma ಮೇಲಿರೋ ಪ್ರೀತಿ ಯಾವತ್ತೂ ಹೋಗಲ್ಲ ಗುರು.
ಕರಿಷ್ಮಾ, ನಿನ್ನ ಚರಿಷ್ಮಾ ಹಾಳಾಗ್ಬಾರ್ದು.
ಈಗ ರೀಸ್ಟೋರಿಗೆ ಹೋಗುತ್ತೆ ಕಂಪ್ಲೀಟಾಗಿ. ಸೊ ಈ ರೆಡ್ ಕಲರ್ ಏನಿದೆ ನಾವು ಯೆಲ್ಲೋ ಕಲರ್ಗೆ ಚೇಂಜ್ ಮಾಡ್ತೀವಿ. ಯೆಲ್ಲೋ ಕಲರ್ ಯಾಕೆ ಚೇಂಜ್ ಮಾಡ್ತೀವಿ ಅಂತಂದರೆ, ನಾನು ರೀಸೆಂಟಾಗಿ ಒಂದು ವೀಡಿಯೋ ಹಾಕಿದ್ದೆ. ಯಾಕಂತಂದರೆ ಇದು ಇರೋದೇ ಆ್ಯಕ್ಚುಲಿ ಆರ್ ಸಿ ಒಳಗಡೆ ಯೆಲ್ಲೋ ಕಲರು. ಸೊ ಅದರಿಂದ ಏನಿದೆಯೋ ಲೀಗಲ್ ಆಗಿರಲಿ. ದೂರದಿಂದ ಚೆನ್ನಾಗಿ ಕಾಣಿಸ್ತಾ ಇರ್ಬೋದು, ಇಲ್ಲಿ ನೋಡಿದ್ರೆ ಇದು ಒಡೆದೋಗಿದೆ. ಇಲ್ಲೆಲ್ಲ ಇಲ್ಲೆಲ್ಲ ಪೇಂಟ್ ಚಿಪ್ಪಿಂಗು, ಹಿಂದೆಗಡೆ ಯೆಲ್ಲೋ ಕಲರ್ ಕಾಣಿಸ್ತದೆ ನೋಡಿ ನಿಮಗೆ. ಮೀಟರ್ ವರ್ಕಿಂಗಲ್ಲಿ ಇಲ್ಲ, ಏನೋ ಇಶ್ಯೂ ಆಗಿದೆಯಂತೆ, ಅದನ್ನು ಚೆಕ್ ಮಾಡಿಸಿ. ಈ ನನ್ನ ಒಂದೊಂದು ಗಾಡಿಗಳು ರೆಡಿ ಆಗುತ್ತಲ್ಲ, ಆ ಜಾಗ ನಿಮಗೆ ತೋರಿಸ್ತೀನಿ. ಸುಮಾರು ವರ್ಷಗಳಿಂದ ಒಂದು karizmaನ ಇಟ್ಕೋಬೇಕು ಅಂತ ತುಂಬ ಆಸೆಯಿಂದ ಹುಡುಕ್ತಾ ಇದ್ದೆ. karizma ಬಂದಾಗ ಒಂದು ಟ್ಯಾಗ್ ಲೈನ್ ಕೊಡ್ತಾರೆ, ಜೆಟ್ ಸೆಟ್ ಗೋ ಅಂತ, ಜೆಟ್ ಅಂತೆ. ಅದರಲ್ಲೂ ಇವತ್ತು ನಾನು ತುಂಬ ಖುಷಿಯಾಗಿದ್ದೀನಿ. ಯಾಕಂತಂದರೆ ಕಂಪ್ಲೀಟ್ ಸ್ಟಾಕ್ ಆ್ಯಂಡ್ ಒರಿಜಿನಲ್ ಕಂಡೀಷನಲ್ಲಿ ಇದ್ದಂಥ karizma two twenty ನನಗೆ ಸಿಕ್ತು, ಎರಡು ಸಾವಿರದ ಹತ್ತರದು. Specifically Hero Honda Karizma R. ಎರಡು ಸಾವಿರದ ಹತ್ತರ ಗಾಡಿ, ಸಿಂಗಲ್ ಓನರು, ಬೆಂಗಳೂರಲ್ಲಿ ಖರಾಬ್ ಕಂಡೀಷನಲ್ಲಿ ಇತ್ತು. ಹಂಗೇನೆ ಆ ಗಾಡಿನ ಓಡಿಸ್ಕೊಂಡು ಹನ್ನೆರಡು ಗಂಟೆಲಿ ರೀಚ್ ಆಗಿದ್ದೀನಿ ಮನೆಗೆ ಗಾಡಿ ಎತ್ಕೊಂಡು. ಈ ಥರ ಮೆಂಟಲ್ಲು ನಿಮ್ಗೆಲ್ಲೂ ಸಿಗಲ್ಲ. ಇಷ್ಟೊಂದು ಗಾಡಿಗಳನ್ನ ರೆಡಿ ಮಾಡಿಸ್ತಾ ಇದ್ದಾರೆ, ಯಾರಿದ್ದಾರೆ ಇದರಿಂದ? ಸೊ ಇದರಿಂದ ಕೆಲಸ ಮಾಡಿರೋರ್ನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಪ್ರಕಾಶ್ ಆಟೋ ಗ್ಯಾರೇಜಲ್ಲಿ ನನ್ನ ಗಾಡಿಗಳೆಲ್ಲಾನು ರೆಡಿ ಆಗುತ್ತೆ. ಯಾಕೆ ರೆಡಿ ಆಗುತ್ತೆ? ನನಗೊಂದು ಟ್ರಸ್ಟ್ ಇವ್ರ ಮೇಲೆ. ಪ್ರತಿಯೊಂದನ್ನು ನನಗೆ ತಿಳಿಸಿ ಮಾಡಿಕೊಡ್ತಾರೆ, ಏನಿದೆ ಏನಿಲ್ಲ, ಏನು ಮಾಡ್ಬೋದು, ಎಲ್ಲಿ ಸಿಗುತ್ತೆ ಐಟಮ್ಗಳು. ಸೊ ಇದೆಲ್ಲನೂ ಎಲ್ರಿಗೂ ಗೊತ್ತಿರಲ್ಲ. ಸೊ ಅದಕ್ಕೆ ನಾನು ಇಲ್ಲಿ ಬರೋದು. ನಮಗೆ ಉಸ್ಮಾನ್ ಅವ್ರು ಸಿಗ್ತಾರೆ, ಮಗ ಸಿಗ್ತಾರೆ. ಸೊ ಅಪ್ಪ ಮಗ ಇಬ್ಬರು ಸೇರಿ ನನ್ನ ಆ್ಯಕ್ಚುಲ್ ಆಲ್ಮೋಸ್ಟ್ ಎಲ್ಲ ಗಾಡಿಗಳನ್ನೂ ಇವರೇ ರೆಡಿ ಮಾಡೋದು,
ಫುಲ್ ಬಾಡಿ ಲೈನ್ ಬಿಚ್ಚಿದ್ವಿ, ಕ್ಲಚ್ ಎಲ್ಲ ರೆಡಿ ಮಾಡಿ, ಕ್ಯಾಮ್ ಚೈನ್ ಎಲ್ಲ ರೆಡಿ ಮಾಡಿ, ಬಣ್ಣ ಆದಮೇಲೆ ರೀಫಿಟ್ಟಿಂಗ್ ರೀಫಿಟ್ಟಿಂಗ್ ಆಯಿತು.
ಎಲ್ಲನೂ ಫಿಟ್ಟಿಂಗ್ ಮಾಡಿದ್ದು. ಕಾರ್ಬ್ರೇಟರ್ ಏನಾಗಿತ್ತು?
ಕಾರ್ಬೇಟ್ರು ಇದು ಫುಲ್ ಪ್ರಾಬ್ಲಮ್ ಇತ್ತು ಕಾರ್ಬೇಟ್ರದ್ದು. ಕಾರ್ಬೇಟ್ರದ್ದು ಎಲ್ಲ ಫ್ಲಾಂಚ್ ಎಲ್ಲ ಚೇಂಜ್ ಮಾಡಿ, ಟ್ವಿನಿಂಗ್ ಮಾಡಿ, ಫುಲ್ ಹಾಕಿ ಬ್ಲಾಕ್ ಇತ್ತು, ಎಲ್ಲ ರೆಡಿ ಮಾಡಿದ್ದೀವಿ.
ಫುಲ್ ಬ್ಲಾಕ್ ಆಗಿತ್ತಾ? ಹ್ಞೂ. ನಾನು ಫಸ್ಟ್ ಏನೇನು ಮಾಡಿ ಅಂತ ಹೇಳ್ತೀನಿ ನಿಮಗೆ ಗಾಡಿ ತಂದಾಗ.
ನೀವೆಲ್ಲ ಔಟ್ಲುಕ್ ಎಲ್ಲ ಚೇಂಜ್ ಮಾಡಿಬಿಡಿ ಅಂತೀರ, ಕೇಬಲ್ಗಳು ಚೆನ್ನಾಗಿದ್ರು ಚೇಂಜ್ ಮಾಡಿಬಿಡಿ ಅಂತೀರ, ಹೊಸ ಕೇಬಲ್ ಎಲ್ಲ ಹಾಕ್ಸ್ಬಿಡ್ತೀರ ನೀವು.
ಹಾಂ ಹಾಂ
ಏನು ಫುಟ್ರಸ್ಟು ಗಿಸ್ಟ್ರಸ್ಟು ಬೋಲ್ಟು ನಟ್ಟು ಏನೂ ಬಿಡಲ್ಲ ನೀವು.
ಯಾವುದು ಬಿಡಲ್ಲ.
ಎಲ್ಲ ತಂದಮೇಲೆ ನೀವು ಗಾಡಿ ಎಲ್ಲ ನೀವು ಹೊಸ ಐಟಮೇ ಹಾಕ್ಸ್ತೀರ,
ಒಟ್ಟಿನಲ್ಲಿ ತಂದಿದ್ದಕ್ಕಿಂತ ಡಬ್ಬಲ್ ತ್ರಿಬಲ್ ಅಂತೂ ಖರ್ಚು ಆಗೇ ಆಗುತ್ತೆ.
ಖರ್ಚಾಗುತ್ತೆ.
ಇವ್ರಿಗಿರೋ ಕಾಂಟ್ಯಾಕ್ಟ್ಸು ನಿಮಗೆ ಏನು ಪಾರ್ಟ್ ಬೇಕು ಅಂದ್ರೂ ಸಿಗುತ್ತೆ. ಅದರಲ್ಲೂ ಒನ್ ಒಂದೊಂದೇ ಪಾರ್ಟ್ಗಳಿದ್ದಿದ್ದು ಅದು ಸಿಕ್ಕಿದೆ, ಈ ಗಾಡಿಗೆ ಹಾಕಿದ್ದೀವಿ. ಎಷ್ಟು ದಿನ ತಗೊಂಡ್ವಿ ಆಲ್ಮೋಸ್ಟು?
ಒಂದು ಹತ್ತರಿಂದ ಹದಿನೈದು ದಿವಸ ಆಯಿತು.
ಅದು ನನಗೆ ಅಂತ ಹತ್ತರಿಂದ ಹದಿನೈದು ದಿವಸ ಅಷ್ಟೇ.
ರೆಡಿ ಮಾಡೋಕ್ಕೆ. ಹದಿನೈದು ದಿವಸ ಮಾಡಿದ್ದೀವಿ. ಬೇರೆಯವ್ರಿಗೆ ಒಂದು ಮ್ಯಾಕ್ಸಿಮಮ್ ಟ್ವೆಂಟಿ ಡೇಸಿಂದ ಒಂದು ತಿಂಗಳು ಬೇಕು.
ಒಂದು ತಿಂಗಳಾರು ಬೇಕು, ಟ್ವೆಂಟಿ ಡೇಸ್ ಟು ಒಂದು ತಿಂಗಳಾದರೂ ಬೇಕೇ ಬೇಕು.
ನಿಮ್ಮ ಟೇಸ್ಟೇ ಬೇರೆ ಸರ್. ನಿಮ್ಮ ಟೇಸ್ಟು ಕೆಲವರು ಜನ ಮಾಡಿಸ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ. ನೀವು ಮಾತ್ರ ಸೂಪರಾಗಿ ಗಾಡಿ ರಿಸ್ಟೋರ್ ಮಾಡಿಸ್ಕೊಂಡು ತೊಗೊಂಡೋಗ್ತಾರೆ.
ಒಟ್ಟಲ್ಲಿ ಎಲ್ಲ ಐಟಮ್ಗಳೇ ಸಿಗ್ತಾ ಇಲ್ವಲ್ಲ ಕರಿಸ್ಮಾಗೆ.
ಇಂಜಿನಿಂದ ಸಿಗ್ತಾ ಇಲ್ಲ. ಕೆಲವರು ಸ್ವಲ್ಪ ಓಲ್ಡ್ ಸ್ಟಾಕ್ ಇತ್ತಲ್ಲ, ಓಲ್ಡ್ ಸ್ಟಾಕಿಂದ ತಂದು ತೊಗೊಂಡು ಹಾಗೆ.
ಅದು ನಾವು ತಂದಿರೋದು ಒರಿಜಿನಲ್ ಐಟಮ್ಗಳು.
ಹೌದು, ಒರಿಜಿನಲ್ ಐಟಮೇ ತಂದಿದ್ದೀವಿ. ಲಾಕ್ ಸೆಟ್ಟಿಂದ ಹಿಡ್ದು ಕೆಲವು ಐಟಮ್ಗಳೆಲ್ಲ ಒರಿಜಿನಲ್.
ಹ್ಞೂ, ಎಲ್ಲಾನು. ಒಟ್ಟಲ್ಲಿ ಹೆಂಗ್ ಬಂತಿ ಗಾಡಿ?
ಸೂಪರಾಗಿ ಬಂದಿದೆ ಸರ್ ಗಾಡಿ. ಗಾಡಿ ಬಗ್ಗೆ ಏನು ಮಾತಾಡೋಂಗಿಲ್ಲ.
ಹಾಂ,
ಕೆಲವರು ನಮ್ಮ ಹುಡುಗರು ಎಲ್ಲ ಇಷ್ಟಪಡ್ತಾವ್ರೆ. ಇಲ್ಲಿ ಮುಂದ್ಗಡೆ ಲಾಯರ್ ಅಂತ ಇದ್ದಾರೆ, ಅವರು ವೈಟ್ ಗಾಡಿ ಇದೆ ಅಂತ ಅವ್ರದ್ದು, ಅವರು ತೊಗೊಂಡ್ಬಿಡ್ತೀನಿ ರಿಸ್ಟೋರ್ ಮಾಡಿಕೊಡಿ ಅಂದವ್ರೆ.
ನನ್ನ ಕಡೆಯಿಂದಂತೂ ಇವ್ರಿಗೆ ಸಿಕ್ಕಾಪಟ್ಟೆ ಪ್ರೆಷರ್ ಇರ್ತದೆ. ಯಾಕೆಂದ್ರೆ ನನಗೆ ಗಾಡಿ ನೀಟಾಗಿ ರೆಡಿ ಆಗಬೇಕು.
ಹೌದು, ಖಂಡಿತ ಖಂಡಿತ.
ನಾನು ಅದರಲ್ಲೂ ಮುಂದೆ ಯಾಕೆ ಕೂತ್ಕೊಂಡು ನೋಡೋದು ಅಂತಂದರೆ, ನಾನು ಇವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕು ಅಂತಂದರೆ ಏನೇನಿದೆ ನನಗೆ ಗೊತ್ತಿರ್ಬೇಕು ಫಸ್ಟು.
ಒಂದು ವಿಡಿಯೋ. ಹೌದು ಹೌದು, ಖಂಡಿತ ಖಂಡಿತ. ನಮಗೇನು ಬೇಜಾರಿಲ್ಲ ಅವ್ರು ಕುತ್ಕೊಂಡ್ರೆ, ಇನ್ನೂ ಖುಷಿನೇ ನಮಗೆ. ಎರಡು ಮಾತಾಡ್ಕೊಂಡು ಇನ್ನೂ ವೀಡಿಯೋ ಗಿಡಿಯೋ ಮಾಡ್ಕೊಳ್ಳೋ ಇದು ಮಾಡ್ಕೊಳ್ಳೋಕ್ಕೂ ಇದಾಗತ್ತೆ.
ಹ್ಞೂ, ಬೇಗ ಬೇಗ ಮುಗಿಯುತ್ತೆ.
ಹಾಂ,
Nishan Prakash auto garage, Thyagaraj road, Agrahara. So ಇಲ್ಲಿ ಇವ್ರು ಇರ್ತಾರೆ, ಇವ್ರು ಸಿಗ್ತಾರೆ, ನಿಮಗೆ ಮಾಡಿಕೊಡ್ತಾರೆ.
ಖಂಡಿತ
ಟೂ ಸ್ಟ್ರೋಕು, ಫೋರ್ ಸ್ಟ್ರೋಕು, ಎಲ್ಲ ಸ್ಟ್ರೋಕು ಗಾಡಿಗಳು ರೆಡಿ ಆಗುತ್ತೆ.
ಮಾಡಿಕೊಡ್ತೀವಿ.
ಒಂಬೈನೂರ ತೊಂಬತ್ತೊಂಬತ್ತು ಹೋಂಡಾ ಹೀರೋ ಜೊತೆ ಸೇರಿ ಒಂದು ಸಿ ಬಿ ಝಿ ಅಂತ ಒಂದು ಗಾಡಿ ಬಿಡ್ತಾರೆ. ಸಿಕ್ಕಾಪಟ್ಟೆ ಫ್ಯಾನ್ ಬೇಸ್ ಅದಕ್ಕೆ. ಒನ್ ಫಿಫ್ಟಿ ಸಿ ಸಿ, ಅದನ್ನು ಫಸ್ಟ್ ಎವರ್ ಡಿಸ್ಕ್ ಬ್ರೇಕ್ ಬಂದಂಥ ಗಾಡಿ. ಅದಾದ್ಮೇಲೆ ಎರಡು ಸಾವಿರದ ಮೂರರಲ್ಲಿ karizma ಬರುತ್ತೆ. ಬರೀ karizma, R ಬರಲ್ಲ. ತುಂಬಾನೇ ಪಾಪ್ಯುಲರ್ ಆಗೋಗುತ್ತೆ. ಹೃತಿಕ್ ರೋಷನ್ ಅವರು ಇದ್ರ ಬಗ್ಗೆ ಆ್ಯಡ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಕನ್ನಡದಲ್ಲಿ ಈ karizma ಬಗ್ಗೆ ಕ್ರೇಜ್ ಹೆಚ್ಚಾಗಿದ್ದೆ ಅಹಂ ಪ್ರೇಮಾಸ್ಮಿ ಮೂವಿಯಿಂದ.
Karishma, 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 I love you Karishma.
Film ಓಡ್ತೋ ಇಲ್ವೋ ಗೊತ್ತಿಲ್ಲ, ಗಾಡಿ ಮಾತ್ರ ಸಿಕ್ಕಾಪಟ್ಟೆ ಓಡ್ತು. ಧೂಮ್ ಫಿಲಮ್ ತಗೊಂಡ್ರೆ ಹಯಾಬುಸಾ, ಕನ್ನಡದಲ್ಲಿ ನಮಗೆ ಸವಾರಿ ಫಿಲಮಲ್ಲಿ ಹಯಾಬುಸಾ. ಒಂದೊಂದು ಎಲಿಮೆಂಟ್ಸ್ ನಾವು ಏನು ಯೂಸ್ ಮಾಡ್ತೀವಿ ಒಂದೊಂದು ಜಾಗದಲ್ಲಿ, ಅದು ಪ್ರಮೋಷನ್ ಆಗಿ ವರ್ಕ್ ಆಗುತ್ತೆ ಅನ್ನೋದಕ್ಕೆ ಈ ಮೂವಿಗಳೇ ಒಂಥರ ಸಾಕ್ಷಿ ಅಂತ ಹೇಳ್ಬೋದು. ತುಂಬ ಜನಕ್ಕೆ ಮೊದಲನೇ ಬಾರಿಗೆ ಒಂದು ಫೇರಿಂಗ್ ಇರುವಂಥ ಗಾಡಿನ ನೋಡಿದ್ರು, ತುಂಬಾ ಖುಷಿಪಟ್ಟರು. ಜೊತೆಗೆ ಈ ಆರ್ ಟ್ಯಾಗ್ ಲೈನ್ ಬಂದಿದ್ದು ಎರಡು ಸಾವಿರದ ಏಳರಲ್ಲಿ. ಈ ಗಾಡಿಗೆ ಕಾಂಪಿಟೇಷನ್ ಆಗಿ ಬಂದಿದ್ದು ಎರಡು ಸಾವಿರದ ಏಳರಲ್ಲಿ Pulsar two twenty D T S F I F I fuel injection ಆಗಿ ಬಂತು. ತುಂಬಾ ಪ್ರಾಬ್ಲಮ್ಸ್ ಇತ್ತು, ಆಮೇಲೆ ರೇಟ್ ಕೂಡ ಜಾಸ್ತಿ ಇತ್ತು, ಯಾರೂ ತಗೊಳ್ಳಿಲ್ಲ. ಅದಾದಮೇಲೆ ಅವರು ಮತ್ತೆ ಏನು ಮಾಡ್ತಾರೆ, ಕಾರ್ಬೊರೇಟರ್ ಆಗಿ ಬಿಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದ ಟೂ ಟ್ವೆಂಟಿ ಕತೆನೇ ಬೇರೆ, ಅದು ಬೂಮ್ ಆಗೋಯ್ತು ಬಿಡಿ. ಜಾಸ್ತಿ ಫೀಚರ್ಸು ಇದಕ್ಕಿನ್ನ ಸ್ವಲ್ಪ ಜಾಸ್ತಿ power figures two twenty C ಸಿಗೆ, ಎರಡೆರಡು ಡಿಸ್ಕ್ ಬ್ರೇಕು, ದೊಡ್ಡ ಟೈರು, ಜೊತೆಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪು ಎಲ್ಲ ಬಂದಿದ್ರಿಂದ ಈ ಗಾಡಿ ಸ್ವಲ್ಪ ಸೇಲ್ ಆಗೋದು ಕಡಿಮೆ ಆಗ್ತಾ ಬಂತು. ಆಲ್ಮೋಸ್ಟ್ ಅದೇ ಟೈಮಲ್ಲಿ ನಿಮಗೆ ಆರ್ ಒನ್ ಫೈವ್ ಕೂಡ ಬರೋಕ್ಕೆ ಶುರು ಆಯಿತು. ಫುಲ್ಲಿ ಸ್ಪೋರ್ಟ್ ಗಾಡಿ, ಜೊತೆಗೆ ಇಂಜಿನ್ನಲ್ಲಿ ಅಡ್ವಾನ್ಸ್ಮೆಂಟು ಅದೆಲ್ಲ ನೋಡಿದ್ಮೇಲೆ karizma r ಸೇಲ್ಸು ತುಂಬಾ ಕಡಿಮೆ ಆಗ್ತಾ ಬಂತು. ಅದಾದಮೇಲೆ ಎರಡು ಸಾವಿರದ ಹನ್ನೊಂದರಲ್ಲಿ ಹೀರೋ ಹೋಂಡಾ ಎರಡು ಸಪ್ರೇಟಾಗಿ ಗಾಡಿನ ಮಾಡೋದಕ್ಕೆ ಶುರು ಮಾಡ್ತಾರೆ.
ಇದಾದ್ಮೇಲೆ ಎರಡು ಸಾವಿರದ ಹನ್ನೊಂದು ಹನ್ನೆರಡು ಆದಮೇಲೆ ಬಂದಿದ್ದ ಗಾಡಿಗಳೆಲ್ಲ ಹೀರೋ karizma. ಅದಾದಮೇಲೆ ಝೆಡ್ ಎಮ್ ಆರ್ ಬಿಡ್ತಾನೆ, ಅದಾದಮೇಲೆ ಇನ್ನೂ ಒಂದು ವರ್ಷನ್ ಬಿಡ್ತಾನೆ. ಅದೆಲ್ಲ ಯಾವುದು ಡಿಸೈನ್ ವೈಸ್ ಕ್ಲಿಕ್ಕೂ ಆಗಲಿಲ್ಲ, ಇಷ್ಟನೂ ಆಗಲಿಲ್ಲ ಜನಕ್ಕೆ. ಈ ಗಾಡಿ ಅಂತಂದರೆ ಇವತ್ತಿಗೂ ಇನ್ನೂ ತುಂಬ ಜನಕ್ಕೆ ಸಖತ್ ಇಷ್ಟ. ನಿಮ್ಮ ಮೆಕ್ಯಾನಿಕಲ್ ವರ್ಕ್ ಹೆಂಗ್ ನಡೀತು, ಎಲ್ಲಿ ನಡೀತು ಅನ್ನೋದನ್ನು ತಿಳಿಸ್ದೆ. ಇನ್ನು ಗಾಡಿನ ಅಂದ ಎತ್ಸೋದೇ ಪೇಂಟ್. ಆ ಪೇಂಟ್ ಮಾಡಿದವರು ಒನ್ ಅಂಡ್ ಓನ್ಲಿ ನಮ್ಮ ಒನ್ ವೀಲ್ ಕಸ್ಟಮ್ಸ್ನ ಪ್ರಜ್ವಲ್ ಅವರು.
ಪೇಂಟ್
ಸೊ ಪೇಂಟ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಬ್ರೋ ಇದ್ರದ್ದು?
ಪೇಂಟು ಎಲ್ಲ ರೆಡ್ ಕಲರ್ ಇತ್ತು. ಆಮೇಲೆ ಕೆಲವೊಂದು ಪಾರ್ಟ್ಸು ಹೊಸ ತೊಗೊಂಬಂದ್ವಿ, ಬಟ್ ಆ ಕಲರ್ ಇದಕ್ಕೆ ಮ್ಯಾಚ್ ಆಗ್ತಾ ಇರಲ್ಲ. ಅಗೇನ್ ಸ್ಕ್ರ್ಯಾಪ್ ಮಾಡಿ ಮತ್ತೆ ಹೊಸದು ನಮಗೆ ಏನು ಕಲರ್ ಬೇಕು ಆ ಕಲರ್ ಮಾಡಿಕೊಂಡು ತಂದಿದ್ದೀವಿ.
ನೀವು ಬರೀ ಯೆಲ್ಲೋ ಕಲರ್ ಮಾಡಿದ್ದೀವಿ ಅಂತ ಜನಕ್ಕೆ ಅನ್ನಿಸ್ತಾ ಇದೆ, ಕಾಣಿಸ್ತಾ ಇದೆ.
ಆ್ಯಕ್ಚುಲಿ ಇದು ಹೈಪರ್ ಶಿಫ್ಟ್ ಪರ್ಲ್ ನಿಮ್ಗೆ ಅಷ್ಟು ಎಲ್ಲೋದ್ರಲ್ಲಿ ಲೈಟ್ ಗ್ರೇಡಿಯಂಟ್ ಕಲರ್ಸ್ ಅಲ್ಲ.
ಅದು ಯಾವ ಲೆವೆಲಿಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಬಟ್ ಇಲ್ಲೆಲ್ಲ ಪರ್ಲ್ಗಳಿದೆ ಒಳಗಡೆ, ಗ್ರೀನು, ಪರ್ಪಲ್ಲು, ಇನ್ನೂ ಒಂದು ಎರಡು ಮೂರು ಇದೆ. ಸೊ ಬಿಸಿಲಲ್ಲಿ ಇದೊಂಥರ ಡಿಫ್ರೆಂಟಾಗಿ ಕಾಣುತ್ತೆ. ಲೀಗಲ್ ನಾರ್ಮ್ಸ್ ಪ್ರಕಾರ ಎಲ್ಲೋ, ಅದಕ್ಕೆ ನಮ್ಗೊಂದು ಸ್ವಲ್ಪ ಏನು ಬೇಕೋ ಅದನ್ನು ನಾವು ಮಾಡ್ಕೊಂಡಿದ್ವಿ.
ಎಲ್ಲೋ ಎಲ್ಲೋ ಏನಿದೆ ಆ್ಯಸ್ it is ಎಲ್ಲೋ ಕಾಣೇ ಕಾಣುತ್ತೆ. ಟ್ರಾಫಿಕ್ ನಾರ್ಮ್ಸ್ ಪ್ರಕಾರ
ಯಾಕೆ ಮಾಡಿದ್ದೀವಿ ಅಂತಂದರೆ ಒನ್ ವೀಲ್ ಕಸ್ಟಮ್ಸಿಗೆ ಬಂದಮೇಲೆ ಕಸ್ಟಮ್ ಕೆಲಸ ಮಾಡಲೇ.
ಕಸ್ಟಮ್ಸ್ ಬಂದಾಗ ಏನೋ ಒಂದು ಬಿಲ್ಡ್ ಮಾಡಬೇಕಲ್ಲ, ಬಿಲ್ಡ್ ಮಾಡಬೇಕು, ಇಲ್ಲ ಅಂದರೆ ಪೇಂಟಲ್ಲಿ ಏನೋ ಒಂದು ಆಟ ಆಡಬೇಕು. So that is what we have done ಅಷ್ಟೇ.
ಸೊ ಅದು ಆಮೇಲೆ ಸ್ಟಿಕ್ಕರಿಂಗ್ ಎಲ್ಲ ನಾವೇ ಕೂತ್ಕೊಂಡು ಇಲ್ಲೇನೆ ಮಾಡಿದ್ದು.
ಸ್ಟಿಕ್ಕರಿಂಗ್ ಎಲ್ಲ ಮಾಡ್ತು, ಅದೊಂದು ಟಾಪ್ ಕೋಟ್ ಮಾಡ್ಬಿಟ್ಟು ಮಾಡಿ
ಸಿ ಗಾಡಿನ ಕೆಲವರು ಆಲ್ರೆಡಿ ನೋಡಿದ್ರು ಅಂತ ಹೇಳಿದ್ರಿ, ಅವ್ರ ಎಕ್ಸ್ಪೀರಿಯನ್ಸ್ ಏನು, ಅವ್ರೇನಂದ್ರು ನಿಮಗೆ?
ಎಲ್ಲರೂ ಚೆನ್ನಾಗಿ ಬಂದಿದೆ ಅಂತಂದರು. ಈವನ್ ನಮಗೂ ಖುಷಿ ಆಯಿತು, ಭಾಳ ಚೆನ್ನಾಗಿ ಬಂತು. ಒರಿಜಿನಾಲಿಟಿ ಕಲರ್ ಏನಿದೆ ಶೇಡಲ್ಲಿ ಅದೇ ಕಲರ್ ಕಾಣುತ್ತೆ. ಸನ್ಲೈಟ್ಗೆ ಹೋದರೆ ಸ್ವಲ್ಪ ಬ್ಲೂ ಟೆಕ್ಸ್ಚರ್ಸ್ ಎಕ್ಸ್ಪೋಸ್ ಆಗುತ್ತೆ ಇದರಲ್ಲಿ ಎಡ್ಜಸ್ಸಲ್ಲಿ. ಸೊ ಏನು ಜೀಪಲ್ಲಿ ನೋಡಿದ್ವಿ ಅದೇ ಥರ ಇದರಲ್ಲೂ ಎಕ್ಸ್ಪೋಸ್ ಆಗುತ್ತೆ. ಅದು ಬಿಟ್ಟು ಅಂತಂದರೆ ಓವರ್ ಆಲ್ ಕಲರ್ ನಮ್ಗೆ ಏನು ಎಲ್ಲೋ ಬೇಕಾಗಿತ್ತು, ಪಕ್ಕಾ ಪ್ರಾಪರ್ karizma ಸ್ಟಾಕ್ ಕಂಡೀಷನ್ ಎಲ್ಲೋ ಸಿಕ್ಕಿದೆ ನಮಗೆ.
ಸಿಕ್ಕಿದೆ,
ನನಗೆ ಸ್ಯಾಟಿಸ್ಫೈ ಆಯಿತು ಅಂತಂದರೆ ಡೆಫಿನೆಟ್ಲಿ ಓನರ್ ಎಂಥ ಓನರ್ ಆದರೂ ಸ್ಯಾಟಿಸ್ಫೈ ಆಗ್ತಾರೆ. ಯಾಕಂದ್ರೆ ನಾನು ಮೇನ್ ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಬರಬೇಕು, ಯಾಕಂದ್ರೆ ನಾವು ಮಾಡ್ತೀವಲ್ಲ.
ಸ್ಯಾಟಿಸ್ಫೈ ಆಗಿ.
ಈಗ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಾಗಲೇ ನಾವು ಓನರ್ಗೆ ನಾವು ರೀಚ್ ಮಾಡ್ಸೋಕ್ಕೆ ಸಾಧ್ಯ ಆಗುತ್ತೆ.
ನೀವೀಗ ನೋಡ್ತಾ ಇದ್ರೆ ಹೊಸ ಗಾಡಿ ಲೆಕ್ಕದಲ್ಲಿದೆ ಇದೀಗ.
ಖಂಡಿತ ಪಕ್ಕಾ ಹೊಸದೇ ಬಂದಿರೋದು, ಹೊಸ ಗಾಡಿ ಥರನೇ ಏನಿದೆ ಬಂದಿದೆ. ಕೆಲವೊಂದು ಪ್ಯಾ ಪಾರ್ಟ್ಸು ಎಲ್ಲ ಪಾರ್ಟ್ಸೂ ಪೇಂಟ್ ಮಾಡಿದ್ದೀವಿ ಅಂತಲ್ಲ, ಕೆಲವೊಂದು ಹೊಸದು ಹಾಕಿದ್ದೀವಿ. ಸೊ ಇದು ಹೊಸದು, ಈ ಪೀಸ್ ಹೊಸದು ಬರುತ್ತೆ, ಈ ಪೀಸ್ ಹೊಸದು ಬರುತ್ತೆ.
ಹೌದು,
ಸೊ ಇದು ನಮ್ಮದು ಏನಿದೆ ಬೇರೆ ಐಟಮ್ ಏನಿದೆ ಎಲ್ಲ ಫೈಬರ್ ಐಟಮ್ಸ್ ಅದೆಲ್ಲ ಪೇಂಟ್ ಆಗಿದೆ. ಸೊ ಹೊಸದು ಜೊತೆ ನಮ್ಮ ಪೇಂಟ್ ಐಟಮ್ ಎರಡು ಮಿಕ್ಸ್ ಆದಾಗಲೇ ಆ ಟಚ್ ಸಿಕ್ಕಾಗಲೇ ನಿಮಗೆ ಒಂದು ಬ್ರ್ಯಾಂಡ್ ನ್ಯೂ ಲುಕ್ ಸಿಗೋದು.
ಹಾಂ, ಪ್ರೀಮಿಯಂ ಸ್ಪೋರ್ಟ್ಸ್ ಅಂತ ಬರೆದ್ರು, ಬಟ್ ಈ ಗಾಡಿನ ಯಾವತ್ತೂ ಸ್ಪೋರ್ಟ್ ಗಾಡಿ ಅಂತ ಜನ ಕನ್ಸಿಡರ್ ಮಾಡಲಿಲ್ಲ. ಇದು ಕೊಡ್ತಿದ್ದಂಥ ಹ್ಯಾಂಡ್ಲಿಂಗು, ಇದರ ಸ್ಮೂತ್ ಇಂಜಿನ್ನು, ಜೊತೆಗೆ ರೈಡಿಂಗ್ ಡೈನಮಿಕ್ಸು, ಸ್ಪೋರ್ಟ್ಸ್ಗಿನ್ನ ಇದು ಟೂರಿಂಗಿಗೆ ತುಂಬಾ ಏಳ್ ಮಾಡಿಸ್ದಂಗಿತ್ತು. ಅದಕ್ಕೆ ತುಂಬ ಜನ ಟೂರಿಂಗಿಗೆ ಈ ಗಾಡಿನ ಇಟ್ಕೊಂಡ್ರು. ಒಂದೇ ಒಂದು ಸಲ ಜೀವನದಲ್ಲಿ ಈ ಥರ ಒಂದು ಗಾಡಿ ಓಡಿಸಿ ನೋಡಿ, ನಿಮ್ಮ ಮುಖದ ಮೇಲೆ ಆಟೋಮೆಟಿಕ್ಕಾಗಿ ಅದೊಂದು ಸ್ಮೈಲ್ ಬರಲಿಲ್ಲ ಅಂತಂದರೆ ಬರಲಿಲ್ಲ ಅಂತಂದರೆ ಏನು, ಬರಲೇಬೇಕು, ಬಂದೇ ಬರುತ್ತೆ. ನೂರೆಲ್ಲ ಆರಾಮಾಗಿ ಹಿಡ್ಕೊಂಡು ಹೋಗ್ಬೋದು ಈ ಗಾಡೀಲಿ. ಅದೇ ಒಂದು ನೂರಿಪ್ಪತ್ತರ ಮೇಲೆ, ನೂರ ಮೇಲೆಲ್ಲ ವೈಬ್ರೇಷನ್ಸ್ಗಳು ಶುರು ಆಗುತ್ತೆ. ನೂರಿಪ್ಪತ್ತರ ಮೇಲೆ ಸ್ವಲ್ಪ ಮುಕ್ಕರೀತದೆ. ಹೀರೋದವರೇ ಈ ಗಾಡಿಗಳನ್ನ ಮಾಡಿದ್ರು, ಹೋಂಡಾದವ್ರದ್ದು ಕಂಪ್ಲೀಟ್ ಡಿಸೈನು ಇಂಜಿನ್ ಎಲ್ಲ ಅವ್ರದ್ದೇನೆ. ಸಿ ಆರ್ ಎಫ್ ಏಯ್ಟ್ ಹಂಡ್ರೆಡ್ದು, C B F six hundred mix version ಅಂತಲೇ ಹೇಳ್ಬೋದು. ಆ ಡಿಸೈನಲ್ಲಿ ಬಂದಂಥ ಗಾಡಿ ಹೋಂಡಾದವರ ಗಾಡಿ. ಏನು ಅವಾಗೆಲ್ಲ ನನ್ನ ಪ್ರಕಾರ ಇದ್ರ ರೇಟ್ ಬಂದು ಒಂದು ಎಪ್ಪತ್ತೆಂಬತ್ತು ಸಾವಿರ ಆಯ್ತಾ ಅಂತ. ಇವಾಗ same two twenty C C ಗಾಡಿಗಳು ಬೇಕು ಅಂತಂದರೆ ನಿಮ್ಗೆ ಆಲ್ಮೋಸ್ಟು ಎರಡು ಲಕ್ಷ ಮೇಲ್ ಬೇಕು ದುಡ್ಡು. ಈ ಗಾಡಿದು engine already tried and tested ಆಗಿತ್ತು. ಸಿ ಆರ್ ಎಫ್ ಟೂ ಫಿಫ್ಟಿ ಅನ್ನೋ ಮೋಟೋ ಕ್ರಾಸ್ ಗಾಡಿದು ಸೀರೀಸ್ ಇಂಜಿನ್ ಇದು. ಅದು ಸಿಕ್ಸ್ ಸ್ಪೀಡ್ ಇಂಜಿನ್ ಬರ್ತಾ ಇತ್ತು, ಇದು ಫೈವ್ ಸ್ಪೀಡಿಗೆ ಡಿಟ್ಯೂನ್ ಮಾಡಿ ಇಂಜಿನ್ನ ಕೊಡ್ತಾರೆ. Single cylinder air cooled engine ಇದೆ. ಟೂ ಟ್ವೆಂಟಿ ಅಂತ ಕರೆದ್ರು two twenty three C C actually ಹೇಳ್ಬೇಕಂತಂದ್ರೆ ಹದಿನೇಳು ಬಿ ಎಚ್ ಪಿ, ಹದಿನೆಂಟೂವರೆ ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ. ಸ್ಲೈಟ್ಲಿ ಟೂ ಟ್ವೆಂಟಿ ಪಲ್ಸರ್ಗಿನ್ನ ಸ್ವಲ್ಪ ಕಡಿಮೆ. ಯಾವುದ್ರಲ್ಲಿ ಶೈನ್ ಆಗುತ್ತೆ ಈ ಗಾಡಿ ಬೇಸಿಕಲಿ ಅಂತಂದರೆ ಹೋಂಡಾದ ರಿಫೈನ್ಮೆಂಟಲ್ಲಿ. ಸೊ ಸಿಕ್ಕಾಪಟ್ಟೆ ರಿಫೈನ್ಡ್ ರಿಲಯಬಲ್ ಇಂಜಿನ್ ಇದು. ಈ ಎರಡು ಸಾವಿರದ ಹತ್ತು ಹನ್ನೊಂದರ ಒಳಗಡೆ ಇರೋ ಗಾಡಿನ ಯಾಕೆ ತಗೋಬೇಕು, ಯಾಕೆ ಹೀರೋ ಗಾಡಿಗಳಲ್ಲ, ಹೀರೋ karizma ಅಲ್ಲ ಅಂತಂದರೆ ಇದರಲ್ಲಿ ಒಂದಷ್ಟು ಹೋಂಡಾ ಎಲಿಮೆಂಟ್ಸ್ಗಳು ಇದೆ, ಹೋಂಡಾದ ಸ್ಟ್ಯಾಂಡ್ಸ್ಗಳಿದೆ. ಏನೇನು ಅಂತಂದರೆ ಈ ಕಾರ್ಬೊರೇಟರ್ ಮಾತ್ರ ಜಾಪನೀಸ್ ಕಾರ್ಬೊರೇಟರ್ ಅಂತಲೇ ಹೇಳ್ಬೋದು. ಕೆ ಇನ್ ಅಂತ ಬರುತ್ತೆ, ಇಲ್ಲಿ ಬರ್ದಿದೆ ನೋಡಿ ಇಲ್ಲಿ. ನೀವು ಯಾವಾಗ್ಲೂ hero honda ಕರಿಸ್ಮನ ನೋಡಬೇಕು, ಚೆಕ್ ಮಾಡಬೇಕು ಒರಿಜಿನಾಲಿಟಿಗೆ ಅಂತಂದರೆ ಈ ಕೆ ಇನ್ ಅಂತ ಏನು ಬರ್ದಿದೆ ಇದು ಇಲ್ಲಿ ಇರಬೇಕು. ಸೊ ಅದು ಒರಿಜಿನಲ್ಲು. ಇಲ್ಲೊಂದು ಆ್ಯಕ್ಚುಲಿ ಒಂದು ಬ್ಲ್ಯಾಕ್ ಕ್ಯಾಪ್ ಬರುತ್ತೆ, ಅದು ಮಿಸ್ಸಿಂಗ್ ಇದೆ. ಒಂದು ಇಶ್ಯೂ ಇದೆ ಈ ಕರಿಸ್ಮಾದಲ್ಲಿ ಮೊದಲಿಂದನೂ ಈ ರೈಸಿಂಗ್ ಪ್ರಾಬ್ಲಮ್ ಅನ್ನೋದು ಗಾಡಿ ಅದು ಅದು ಹೋಗಲ್ಲ. ತುಂಬ ಗಾಡಿಗಳನ್ನ ಆಲ್ರೆಡಿ ಕೇಳಿದ್ದೀನಿ, ಗಾಡಿ ಸುಮ್ಮ ಸುಮ್ಮನೆ ರೈಸ್ ಆಗ್ತಾ ಇರುತ್ತೆ ರನ್ನಿಂಗಲ್ಲಿ. ನಮ್ಗನ್ಸ್ಬಿಡುತ್ತೆ ಕ್ಲಚ್ಚೋಗಿ ಹಾಕ್ಸ್ಬಿಟ್ಟೈತೆ ಅಂತ, ಬಿಡೋದು ಅದು ಹಂಗಲ್ಲ. Two two seventy five eighteen inch wheel ಇದು. ಹಿಂದೆಗಡೆ ಬಂದು ನಿಮಗೆ ಹಂಡ್ರೆಡ್ ಸೆಕ್ಷನ್ ಟೈರು, ಚಿಕ್ಕದಾಯಿತು ತುಂಬಾ. At least one twenty one thirty section tyre ಕೊಟ್ಟಿದ್ರೆ ಸಖತ್ತಾಗಿರೋದು. ಇದರಲ್ಲಿ ಸುಮಾರು ಆಲ್ಮೋಸ್ಟ್ ಹನ್ನೆರಡು ಪ್ಯಾನಲ್ಗಳು ಬರುತ್ತೆ. ಸೊ ಇಲ್ಲೊಂದು ಪ್ಯಾನಲ್ ಇದೆ, ಇದರಿಂದ ಇದೊಂದು ಇದೊಂದು ಜೊತೆಗೆ ಈ ಗ್ಲಾಸು ಇಲ್ಲಿ ಇದೊಂದು, ಅದಾದಮೇಲೆ ಟ್ಯಾಂಕ್ ಬಿಟ್ಬಿಟ್ಟು ಇನ್ನೆಲ್ಲ ಹನ್ನೆರಡು ಹನ್ನೆರಡು ಹದಿಮೂರು ಪ್ಯಾನಲ್ಗಳಿದೆ. ಸೊ ಈ ಹನ್ನೆರಡು ಹದಿಮೂರು ಪ್ಯಾನಲ್ಗೆ ಆಲ್ಮೋಸ್ಟು ನಿಮಗೆ ಆರೂವರೆ ಏಳು ಸಾವಿರ ರೂಪಾಯಿ ತನಕನೂ ಆಗುತ್ತೆ. ಸಾಯಿ ಅಂತ ಒಂದು ಬರುತ್ತೆ, ಮೈಸೂರಲ್ಲೇ ಸಿಗುತ್ತೆ. ಸೊ ಆ ಪ್ಯಾನಲ್ಲೇ ನಾನು ಇವಾಗ ಈ ಗಾಡೀಲಿರೋದು. ಆಲ್ಮೋಸ್ಟ್ ನಿಮಗೆ ಒಂದು ಏಳು ಸಾವಿರ ರೂಪಾಯಿ ಸ್ಟಿಕ್ಕರ್ ಎಲ್ಲ ಸೇರಿದ್ರೆ ಒಂದು ಏಳುವರೆ ಸಾವಿರ ರೂಪಾಯಿ ಎಂಟು ಸಾವಿರ ರೂಪಾಯಿ ತನಕನೂ ಆಗುತ್ತೆ. ನಮ್ಗೆ ಏನು ಆ್ಯಕ್ಚುಲಿ ಸಿಗಲ್ಲ ಈ ಗಾಡೀಲಿ ಅಂತಂದರೆ, ಒಂದು ಕಾರ್ಬೊರೇಟರ್ ಸಿಗುತ್ತೆ, ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಏಳು ಎಂಟು ಸಾವಿರ ರೂಪಾಯಿ ಹೇಳ್ತಾರೆ. ಅದು ಒರಿಜಿನಲ್ ಸಿಕ್ಕೋದು ಸ್ವಲ್ಪ ಕಷ್ಟನೇ. ಇದು I am very lucky ಅಂತ ಹೇಳ್ಬೋದು ಇದು ಸಿಕ್ಕಿರೋದಕ್ಕೆ.
ಒಂದೇ ಒಂದು ಪೀಸ್ ಇತ್ತು ಮೈಸೂರಲ್ಲಿ, ಎಲ್ಲಿ ಹುಡುಕಿದ್ರೂ ಆನ್ಲೈನಲ್ಲೂ ಸಿಗ್ತಾ ಇರಲಿಲ್ಲ ಕರೆಕ್ಟಾಗಿ. ಒರ್ಜಿನಲ್ ಸಿಕ್ಕಿದೆ ಅದನ್ನು. ಅದಾನ ಸಿಗುತ್ತೆ, ಇದು ಸಿಗೋದೇ ಇಲ್ಲ. ಇದು ಏನು ನಾ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಕೇಳಿದ್ರೆ ಇದಕ್ಕೆ. ಇದು ಆಲ್ಮೋಸ್ಟ್ ಎಂಟುನೂರೈವತ್ತು ಒಂಬೈನೂರು ರೂಪಾಯಿ ಬರುತ್ತೆ. ಒರ್ಜಿನಲ್ ಇದೇ ಗಾಡಿದೆ. ಇದು ಒಂದು ಸಿಕ್ತು, ಒಂದೊಂದೇ ಪೀಸ್ ಇದ್ದಿದ್ದು. ಮೀಟ್ರ್ ಕನ್ಸೋಲಲ್ಲಿ ಮೂರು ಬರುತ್ತೆ, ಆರ್ ಪಿ ಎಮ್ಮು, ಇಲ್ಲಿ ಸ್ಪೀಡು, ಆ ಕಡೆ ಎಲ್ಲ ಎಷ್ಟು ಕಿಲೋಮೀಟ್ರು ಏನೇನು ಅಂತೆಲ್ಲ ಇಲ್ಲಿ ತೋರಿಸುತ್ತೆ. ಈ ಮೀಟ್ರ್ ಕೂಡ ಸಿಗಲ್ಲ. ಒರಿಜಿನಲ್ ಬೇಕು ಅಂತಂದರೆ ಎಂಟು ಸಾವಿರ ಹತ್ತು ಸಾವಿರದ ಮೇಲೆ ಹೊರಟೋಗುತ್ತೆ. ಅದು ಒರಿಜಿನಲ್ ಅಂತಲೂ ಗೊತ್ತಿರಲ್ಲ. ಇದೊಂದು ಬಟನ್ ಮಿಸ್ ಆಗ್ಬಿಟ್ಟೈತೆ ಅನ್ಕೊಳ್ಳಿ, ಸೊ ಇದು ಸಿಗ್ತಾ ಇರಲಿಲ್ಲ. ಇದು ಓಪನ್ ಇದ್ದಿದ್ದರಿಂದ ಹಳೆ ಓನರು ಮಳೆ ನಿಲ್ಲಿಸಿ ನಿಲ್ಲಿಸಿ ಅದು ನೀರು ಒಳಗೋಗಿ ಮೀಟ್ರ್ ಎಲ್ಲ ಫುಲ್ ಹಾಳಾಗೋಗಿತ್ತು. ಅದನ್ನು ಏನೇನೋ ಹೋಗಿತ್ತಂತೆ ಹಿಂದೆಗಡೆ, ಸೊ ಅದನ್ನೆಲ್ಲ ರೆಡಿ ಮಾಡಿದ್ದಾರೆ. ಇವಾಗೆಲ್ಲ ವರ್ಕ್ ಆಗ್ತಾಯಿದೆ. ಇದಿದೆಯಲ್ಲ ಈ ಬೀಡಿಂಗ್ಗಳು, ಇದು ಸಿಗಲ್ಲ ಆ್ಯಕ್ಚುಲಿ.
ಎಲೆಕ್ಟ್ರಾನಿಕ್ಸೇ ಇಲ್ಲದೆ ಇದ್ದಿದ್ದಂಥ ಕಾಲ, ಈಗ ಇ ಸಿ ಯುಗೆ ಬಂದ್ವಿ. ಸುಮಾರು ಎವಲ್ಯೂಷನ್ಗಳು ತಿಳಿತಾ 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 ಹೆಂಗಿತ್ತು ಹೆಂಗಾಯಿತು ಅನ್ನೋದನ್ನು ತಿಳಿತಾ ಆವಾಗ ಆ ಆ್ಯಕ್ಚುಯಲ್ ಗಾಡಿ ಮಜಾ ಏನು ಅನ್ನೋದು ನಮಗೆ ಅಲ್ಲಿ ಅರ್ಥ ಆಗುತ್ತೆ.
ಈ ಗಾಡಿಗೆ ನಾವು ಹೊಸ ಲಾಕ್ ಸೆಟ್ ಹಾಕಿದ್ದೀವಿ. ಯಾಕೆ ಹೊಸ ಲಾಕ್ ಸೆಟ್ ಹಾಕಿದೆ ಅಂತಂದರೆ ಈ ಕೀ ಕೂಡ ಹಾಳಾಗೋಗಿತ್ತು. ಜೊತೆಗೆ ಇಲ್ಲಿ ನೋಡ್ತಾ ಇದ್ರ ಲಾಕ್ ಸೆಟ್ಟಲ್ಲಿ ಮೂರು ಐಟಮ್ ಬರುತ್ತೆ. ಒರಿಜಿನಲ್ ಲಾಕ್ ಸೆಟ್ ಇದು. ಸೊ ಒಂದಿದು, ಒಂದು ಕ್ಯಾಪು, ಇನ್ನೊಂದು ಕೆಳಗಡೆ ಇಲ್ಲಿ ಹೆಲ್ಮೆಟ್ ಹಾಕೋದಕ್ಕೆ ಜಾಗ.
ಹದಿನೈದು ಲೀಟ್ರು ಟ್ಯಾಂಕು ಆ್ಯಕ್ಚುಲಿ ಇದರಲ್ಲಿ ಬರೋದು. ನಲ್ವತ್ತರವರೆಗೂ ಮೈಲೇಜ್ ಬರಬೇಕು. ನನ್ನ ಪ್ರಕಾರ ಒಂದು ಮೂವತ್ತರಿಂದ ಮೂವತ್ತೈದು ಬರುತ್ತೆ ಅಂದಾಜಲ್ಲಿ. ಒಂದು ವ್ಯಾಲ್ಯೂ ಇರಬೇಕು ಒಂದು ಗಾಡಿ ತಗೊಂಡು ನೀವು ಅದಕ್ಕೊಂದು ರೀಸ್ಟೋರ್ ಮಾಡಿಸ್ತೀರಾ, ಡಬಲ್ ತ್ರಿಬಲ್ ದುಡ್ಡು ಖರ್ಚು ಮಾಡಿ ಅಂತಂದರೆ ಮುಂದೊಂದು ದಿನ ಅಟ್ಲೀಸ್ಟ್ ನೀವು ಖರ್ಚು ಮಾಡಿರೋ ದುಡ್ಡಾದರೂ ವಾಪಸ್ ಬರಬೇಕು. ಈಗ ನಮ್ಮ ಜೀವನಗಳೆಲ್ಲ ಹೆಂಗೆ ಗೊತ್ತಾ, ನಾವೆಲ್ಲ ಈ ಕೋಟ್ಯಾಧೀಶ್ವರ ಮಕ್ಕಳು ಅಲ್ಲ, ಎಲ್ಲನೂ ಸ್ವಂತ ದುಡಿಮೆ, ಸ್ವಂತವಾಗಿ ಪ್ರತಿಯೊಂದನ್ನು ಮಾಡಿಕೊಂಡು ಯಾವುದೇ ಥರ ಇದಿಲ್ಲದೆ ಮನೆಯೂ ಮೇಂಟೈನ್ ಮಾಡಿಕೊಂಡು, ಗಾಡಿಗಳನ್ನೂ ಮೇಂಟೈನ್ ಮಾಡಿಕೊಂಡು, ಗಾಡಿಗಳಿಗೂ ಒಂದಷ್ಟು ದುಡ್ಡು ಹಾಕ್ಕೊಂಡು. ಸಿ ನಾವೀಗೆಲ್ಲ ಒಂದೊಂದು ಪ್ರಮೋಷನ್ಗಳು ಮಾಡ್ತೀವಲ್ಲ, ಆ ವೀಡಿಯೋಸ್ಗಳೆಲ್ಲ ದುಡ್ಡೆಲ್ಲ ಎಲ್ಲೋಗುತ್ತೆ ಅಂತ ತಿಳ್ಕೊಂಡಿದ್ದೀರಾ? ಎಲ್ಲನೂ ನಮ್ಮ ಗಾಡಿಗಳನ್ನ ಸಾಕೋಕೇನೆ ಬೇಕು. I mean ಬಂದಿರೋ ದುಡ್ಡೆಲ್ಲನೂ ಗಾಡಿ ಸಾಕೋಕ್ಕೆ, ಅದರಿಂದನೇ ಈ ಎಲ್ಲನೂ ಹಾರ್ಲಿನೂ ತೊಗೊಂಬಿಟ್ಟೆ, ಜೀಪು ತೊಗೊಂಬಿಟ್ಟೆ, ಅವೆಲ್ಲ ಅವೆಲ್ಲ ಸುಳ್ಳು. ಸಣ್ಣ ಪುಟ್ಟ ಗಾಡಿಗಳೇನಿದೆ ಅದೆಲ್ಲ ಅದರಿಂದ ಆಗ್ತಾಯಿದೆ ಅಷ್ಟೆ.
ಫ್ರಂಟಲ್ಲಿ ಸಸ್ಪೆನ್ಷನ್ ಕೆಲಸ ಏನಂತಂದರೆ ಒಳಗಡೆ ಸ್ಪ್ರಿಂಗ್ಸ್ಗಳನ್ನ ಚೇಂಜ್ ಮಾಡಿದ್ದಾರೆ, ಒರಿಜಿನಲ್ ಸಿಕ್ಕಿದೆ ಅದು ಕೂಡ. ಅದಾದಮೇಲೆ ಈ ಆಯಿಲ್ ಸೀಲ್ಗಳು, ಆಮೇಲೆ ಒಳಗಡೆ ಆಯಿಲ್ ಚೇಂಜ್ ಮಾಡಿರ್ತಾರೆ. ಚೈನ್ ಸ್ಪ್ರಾಕೆಟು ಚೈನ್ ಸ್ಪ್ರಾಕೆಟು ಹೊರ್ಟೋಗಿತ್ತು, ಹೊಸ ಚೈನ್ ಸ್ಪ್ರಾಕೆಟ್ ಒರಿಜಿನಲ್ ಅದನ್ನು ಹಾಕಾಗಿದೆ. ಬ್ರೇಕ್ ಪ್ಯಾಡ್ಸು ಹಿಂದೆಗಡೆ ಇದು ಡ್ರಮ್ ಬ್ರೇಕ್ ಬರೋದ್ರಿಂದ ಇದಕ್ಕೆ ಬ್ರೇಕ್ ಶೂ, ಫ್ರಂಟಲ್ಲಿ ಬ್ರೇಕ್ ಪ್ಯಾಡು. ಅದಾದಮೇಲೆ ಈ ಗಾಡಿ ಸ್ಪೆಷಲಾಗಿ ಕಿಕ್ಕರ್ ಬರುತ್ತೆ. ಇಲ್ಲಿ ಸೆಲ್ಫ್ ಕೂಡ ಇದೆ.
ಇವು ಕೇರಳದಿಂದ ಬಂದ್ಬಿಟ್ಟು ಈ ಬಡ್ಡತ್ತವು ಮೂರು ಮೂರು ಜನ ನಾಲ್ಕು ನಾಲ್ಕು ಜನ ಹಾಕೊಂಡು ಇವು mysuru ನ ಬೆಂಗಳೂರನ್ನ ಎಲ್ಲ ಹಾಳು ಮಾಡೋಕ್ಕೇನೆ ಉಟ್ಬಿಟ್ಟವೆ ಇವು. ಆಯ್ತು. ಫೈವ್ ಸ್ಪೀಡ್ ಗೇರ್ ಬಾಕ್ಸ್ ಇದರಲ್ಲಿ ಬರೋದು. ಇಲ್ಲೂ hero honda ಅಂತ ಬರೆದಿದೆ. ನೀವು ಎಲ್ಲೆಲ್ಲಿ ಗಾಡಿ ಮೇಲೆ ನೋಡ್ತೀರಾ, ಎಲ್ಲೂ ನಿಮಗೆ hero honda ಗಾಡಿಗಳಲ್ಲಿ ಹೀರೋ ಅಂತ ಬರೆದಿರೋದು ಕಾಣಲ್ಲ. ಆ ಥರ ಕಾಣಿಸ್ತಾ ಇದೆ ಅಂತಂದರೆ ಅದು ಒರಿಜಿನಲ್ ಇಲ್ಲ ಅಂತ ನೀವು ಡಿಸೈಡ್ ಆಗ್ಬಿಡ್ಬೇಕು. ಟೈರ್ಸ್ ಬಂದು ಬೈಕ್ ಸ್ಟುಡಿಯೋ ಅಥವಾ ಜೈನಿಂದ ರಾಕೇಶ್ ಬೈಯಿಂದ ಎರಡು ಟೈರ್ ನನಗೆ ಸಿಕ್ಕಿದೆ. ಸೊ ಸಿ ಎ ಟೈರ್ಸ್ ಎರಡೂ ಅದೇ ನಿಮ್ಗೆ ಆಲ್ಮೋಸ್ಟ್ ಕ್ಲೋಸ್ ಟು ಮೂರು ಎಂಟುನೂರು ನಾಲ್ಕು ಸಾವಿರ ರೂಪಾಯಿ ಆಗ್ಬಿಡುತ್ತೆ ಟೈರ್ಗೆ. ನಾವೇನು ಈ ಗಾಡಿ ತಂದಿದ್ದೀವಿ, ನಾವೇನು ಖರ್ಚು ಮಾಡಿದ್ದೀವಿ, ಆಲ್ಮೋಸ್ಟ್ ಒಂದೂವರೆ ಪಟ್ಟು ಎಕ್ಸ್ಟ್ರಾ ಈ ಗಾಡಿಗೆ ಖರ್ಚೇ ಆಗಿದೆ. ಮಿರರು ಮಿರರ್ ಒಂಥರ ಹಳೆಯದು hero honda ಮಿರರ್ ಬಂದಂಗೆ ರೌಂಡಿಗೆ ಬರ್ತಾಯಿತ್ತು. ನಾನು ಅದಕ್ಕೆ ಡಿಯೋದು ಒಂಥರ ಶಾರ್ಪಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಅದನ್ನು ಹಾಕ್ಸಿದ್ದೀನಿ. ಸಿ ಇದುವರೆಗೂ ಓಡ್ಸೋಕ್ಕಂತೂ ನನಗಂತೂ ಏನು ಇಶ್ಯೂಸ್ ಕಾಣಲಿಲ್ಲ. ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ ಗಾಡಿ. ಸಿಟಿ ಒಳಗಡೆ ಆರಾಮಾಗಿ ಗಾಡಿಗಳನ್ನ ಎತ್ಕೊಂಡು ಓಡಾಡ್ಬೋದು ಅಂತಂದರೆ ಈ ಥರ ಗಾಡಿಗಳು ಅನ್ಕೊಳ್ಳಿ. ಒಂದು ಲಾಜಿಕ್ ಅಪ್ಲೈ ಮಾಡಿ ಜೀವನದಲ್ಲಿ ಹೇಳ್ತೀನಿ ನೋಡಿ, ಎಲ್ಲರ ಕೈಲೂ ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರ ಕೈಲಿ ಸೂಪರ್ ಬೈಕ್ಗಳನ್ನೆಲ್ಲ ತಗೊಂಡು ಇಟ್ಕೊಳ್ಳೋ ಅಂಥದ್ದು ಕಾಲೇಜ್ ಟೈಮಲ್ಲಾಗಲಿ ಚಿಕ್ಕ ವಯಸ್ಸಲ್ಲಿ ಕೆಲಸ ಇನ್ನೂ ಆಗ ಶುರು ಮಾಡಿರ್ತೀವಿ, ನಮ್ಮ ಜೀವನನ ಸೆಟಲ್ ಮಾಡ್ಕೋಬೇಕು ಅಂಥ ಟೈಮಲ್ಲಿ ಆಗೋದಿಲ್ಲ. ಒಂದು ಒಳ್ಳೆ ಒಂದು ಎಕ್ಸ್ಕ್ಲೂಸಿವ್ ಗಾಡಿ ಇಟ್ಕೊಳ್ಳಿ, ಅದನ್ನು ನೀಟಾಗಿ ರೆಡಿ ಮಾಡಿ ಇಟ್ಕೊಳ್ಳಿ. ಹಾಂ, ನೀವು ಅದನ್ನು ತೊಗೊಂಡೋದ್ರೆ ಸಾಕು, ಸೂಪರ್ ಬೈಕ್ನೇ ನೋಡಬೇಕು ಅಂತೇನಿಲ್ಲ. ಹಾಂ, ಇದನ್ನು ತಿರುಗಿ ನೋಡ್ತಾರೆ ಜನ. ಗಾಡಿ ನೋಡ್ತಾ ಇದ್ರೆ ನನಗೆ ಖುಷಿ ಆಗುತ್ತೆ ಸಿಕ್ಕಾಪಟ್ಟೆ. ಯಾಕೆ ಒಂದು ಗಾಡಿಗೆ ಇಷ್ಟೊಂದು ಹುಡುಕಿ ಸಿಕ್ಕು, ಅದರಲ್ಲೂ ಇಷ್ಟು ಒರಿಜಿನಾಲಿಟಿ ಇದ್ದಂಥ ಗಾಡಿ ಸಿಕ್ಕು, ಇದನ್ನು ಈ ಥರ ರೆಡಿ ಮಾಡಿಸಿದ್ದೀನಿ ಅಂತ ನೋಡಿದಾಗೆಲ್ಲ ಖುಷಿ ಆಗುತ್ತೆ. ಎಷ್ಟೊಂದು ಸುಮಾರು ಗಾಡಿಗಳನ್ನ ನನ್ನ ಜೀವನದಲ್ಲಿ ನಾನು ರೆಡಿ ಮಾಡಿಸ್ದೆ. ಇದು ಒನ್ ಆಫ್ ಎ ಕೈಂಡ್. ಈ ಗಾಡಿಗಳನ್ನ ಇಷ್ಟಪಟ್ಟವ್ರು ನೀವು, ಈ ಗಾಡಿಗಳನ್ನ ಇಷ್ಟಪಡೋದ್ರ ಜೊತೆ ನಾನು ಈ ಥರ ಒಳ್ಳೊಳ್ಳೆ ಗಾಡಿಗಳನ್ನ ತೋರಿಸ್ತೀನಿ ಅಂತ ಇಷ್ಟಪಟ್ಟು ನಿಮ್ಮ ಪ್ರೀತಿಯಿಂದ ಇವತ್ತು ಒಂದಷ್ಟು ಗಾಡಿಗಳನ್ನ ತಂದು ರೆಡಿ ಮಾಡಿಸೋವಂಥ ಒಂದು ಕೆಪಾಸಿಟಿ ಬಂದಿದೆ, ಓಡಿಸೋವಂಥ ಕೆಪಾಸಿಟಿ ಬಂದಿದೆ. ಜೀವನದಲ್ಲಿ ಇಡೋಕ್ಕಾಗದೇ ಇರೋವಂಥ ಗಾಡಿಗಳನ್ನೆಲ್ಲ, ಬಂದು ಹೋದಂಥ ಗಾಡಿಗಳನ್ನೆಲ್ಲ ಇಟ್ಕೊಂಡು ಓಡಿಸೋವಂಥ ಒಂದು ಕೆಪಾಸಿಟಿ ಸಿಕ್ಕಿದೆ. ಸೊ ತುಂಬಾ ಖುಷಿ ಆಗುತ್ತೆ. ನಿಮಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ, ಮರಿಬೇಡಿ. ಮುಂದೆ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಆದಷ್ಟು ಬೇಗ ನಿಮಗೆ ಸಿಕ್ಬಿಡ್ತೀನಿ ನಾನು. ಅಲ್ಲಿವರೆಗೂ ನೀವು ಏನು ಮಾಡಬೇಕು, ಸ್ವಲ್ಪ ವೆಯ್ಟ್ ಮಾಡ್ತಾ ಇರಬೇಕು. Hero honda Karizma, ನನ್ನ hero honda karizma ಕತೆ ಇಲ್ಲಿಗೆ ಮುಗಿದಿದೆ.